ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದೊಂದು ನಿಗೂಢ ಬೆಳಕು. ಅದು ರಸ್ತೆಯಲ್ಲೇ ಕಾಣಿಸಿಕೊಂಡು ಕಾಡಿನ ನಡುವೆ ಮರೆಯಾಗುತ್ತೆ. ಇದರ ಮರ್ಮ ಸಂಶೋಧನೆಗೆ ಗೊತ್ತಾಗ್ತಿಲ್ಲ, ತರ್ಕಕ್ಕೂ ಸಿಗ್ತಿಲ್ಲ. ಆದರೆ ಆ ಬೆಳಕು ಮಾತ್ರ ಕಾಣಿಸ್ಕೊಳ್ತಾನೇ ಇದೆ. ಹಾಗಿದ್ರೆ ಆ ಬೆಳಕು ಯಾವುದು? ಅದು ಹೇಗೆ ಕಾಣಿಸ್ಕೊಳ್ಳುತ್ತೆ? ಎಷ್ಟು ವರ್ಷಗಳಿಂದ ಈ ವಿಸ್ಮಯ ನಡೀತಾ ಇದೆ? ಅದರ ಹಿಂದೆ ಹೋದ್ರೆ ಆಗೋ ಆ ಅನುಭವವಾದ್ರೂ ಏನು ಅನ್ನೋದನ್ನ ನಾವೀಗ ಹೇಳ್ತೀವಿ. ಅಮೇರಿಕ ಜಗತ್ತಿನ ದೊಡ್ಡಣ್ಣ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ತಂತ್ರಜ್ಞಾನದಲ್ಲಿ ಮುಂದುವರೆದ ದೇಶ. ಆದರೆ ಕೆಲವೊಂದು ವಿಚಾರಗಳು ಈ ದೇಶಕ್ಕೂ ಸವಾಲಾಗಿ ಬಿಟ್ಟಿದೆ. ಅವುಗಳ ರಹಸ್ಯ ತಿಳಿಯಲು ಸಾಧ್ಯವಾಗದೆ ಅದರ ಮುಂದೆ ಮಂಡಿ ಊರಿ ಕೂತಿದೆ. ಹಲವಾರು ವಿಜ್ಞಾನಿಗಳು ಅಲ್ಲಿಗೆ ಹೋಗಿ ಅಧ್ಯಯನ ನಡೆಸಿದ್ರೂ ಅದರ ತಡಬುಡವೇ ಗೊತ್ತಾಗದೆ ತಡಬಡಿಸಿ ಹೋಗಿದ್ದಾರೆ. ಅಷ್ಟಕ್ಕೂ ಅದೇನು ಅಂದ್ರೆ, ಆ ಒಂದು ಸ್ಥಳದಲ್ಲಿ ಕಾಣಿಸಿಕೊಳ್ಳುವ ಬೆಳಕು ಅದು ಬರೀ ಬೆಳಕಲ್ಲ, ಭಯವನ್ನ ಹುಟ್ಟುಹಾಕುವ, ಅಚ್ಚರಿಗೆ ಕಾರಣವಾಗುವ, ನಾನಾ ಪ್ರಶ್ನೆಗಳನ್ನ ಹುಟ್ಟುಹಾಕುವ ಬೆಳಕು. ಆ ಬೆಳಕಿನ ಹಿಂದೆ ಹೋದ ಕೆಲವರು ವಾಪಸ್ ಬಂದಿಲ್ಲ ಅಂತಾನೂ ಹೇಳ್ತಾರೆ. 10-20 ವರ್ಷಗಳಲ್ಲ, ನೂರಾರು ವರ್ಷಗಳಿಂದಲೂ ಆ ಬೆಳಕು ಎಲ್ಲಿಂದ ಬರುತ್ತೆ, ಎಲ್ಲಿ ಹೋಗುತ್ತೆ, ಯಾಕೆ ಬರುತ್ತೆ ಅಂತಾನೆ ಗೊತ್ತಾಗಲ್ಲ. ಅಷ್ಟಕ್ಕೂ ಇದು ಅಮೇರಿಕದಲ್ಲಿ ಎಲ್ಲಿದೆ ಅಂದ್ರ ಮಿಸ್ವಾರಿ ರಾಜ್ಯದ ಹಾರ್ನೆಟ್ ಅನ್ನೋ ಗ್ರಾಮದಲ್ಲಿ ಒಂದು ನಿರ್ಜನ ಪ್ರದೇಶ. ಅದು ಕೂಡ ದಟ್ಟವಾದ ಕಾಡು ಇರೋ ಜಾಗ. ರಾತ್ರಿ ಸುಮಾರು 10ರಿಂದ 12 ಗಂಟೆಯವರೆಗೆ ಇದೊಂದೇ ನಿರ್ದಿಷ್ಟ ಸಮಯದಲ್ಲಿ ಇಲ್ಲೊಂದು ನಿಗೂಢ ಬೆಳಕು ಹಾದು ಹೋದ್ರೆ ನಿಮಗೆ ಹೇಗನ್ಸ್ಬೇಡ ಅಲ್ವಾ? ಆದ್ರೆ ಈ ಜಾಗದಲ್ಲಿ ನಿತ್ಯ ಇದು ನಡೆಯುತ್ತೆ. ನಮ್ ದೇಶದಲ್ಲಾಗಿದ್ದಿದ್ರೆ ಇದನ್ನ ಕೊಳ್ಳಿ ದೆವ್ವ ಅಂತ ಕರೆದು ಬಿಡ್ತಾ ಇದ್ರೋ ಏನೋ. ಆದ್ರೆ ಅಲ್ಲಿ ಹಾಗೆ ಕರೆದಿಲ್ಲ. ಬದಲಿಗೆ ಅದ್ರ ಬಗ್ಗೆ ಸಂಶೋಧನೆಗಳು ನಡೆದಿವೆ, ಈಗಲೂ ಆಗಾಗ್ಗೆ ನಡೀತಾ ಇದೆ. ಆದ್ರೆ ಅದರ ರಹಸ್ಯ ಮಾತ್ರ ಇನ್ನೂ ಗೊತ್ತಾಗಿಲ್ಲ. ಸುಮಾರು 1800ನೇ ವರ್ಷದಿಂದ ಇಲ್ಲಿ ಈ ನಿಗೂಢ ಬೆಳಕು ಕಾಣಿಸ್ಕೊಳ್ತಿದೆ ಅಂತ ಹೇಳ್ತಾರಾದ್ರೂ ಇಲ್ಲ, ಇದು ಅದಕ್ಕಿಂತಲೂ ಹಿಂದಿನಿಂದಲೂ ಕಾಣಿಸ್ಕೊಳ್ತಿದೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಹೆಚ್ಚಾಗಿ ಗೊತ್ತಿರೋದು ಅಂದ್ರೆ ಇಲ್ಲಿನ ಬುಡಕಟ್ಟು ಸಮುದಾಯದವರಿಗೆ. ಇವರುಗಳೇ ಇದನ್ನ ಹೆಚ್ಚಾಗಿ ನೋಡೋದಂತೆ. ಇನ್ನು ಇದು ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಮೊದಲಿಗೆ ರಸ್ತೆಯ ಮಧ್ಯೆ ಸಣ್ಣದಾಗಿ ಕಾಣಿಸ್ಕೊಂಡು ದೊಡ್ಡದಾಗುತ್ತಾ ಹೋಗುತ್ತೆ. ಹಾಗೆ ಸಾಗುತ್ತಾ ಕಾಡಿನೊಳಗೆ ನುಗ್ಗುತ್ತೆ. ನೋಡ್ತಾ ನೋಡ್ತಾ ಇದ್ದಂತೆ ಯಾರ ಕಣ್ಣಿಗೂ ಕಾಣದೆ ಮಾಯವಾಗಿ ಬಿಡುತ್ತೆ. ಅದು ಏನಾಯ್ತು, ಎಲ್ಲಿ ಹೋಯ್ತು ಅನ್ನೋದು ಗೊತ್ತಾಗಲ್ಲ. ಮತ್ತೆ ಅದು ಗೊತ್ತಾಗ್ಬೇಕು ಅಂದ್ರೆ ಮರುದಿನ ರಾತ್ರಿಯವರೆಗೂ ಕಾಯಲೇಬೇಕು.
ಇಲ್ಲಿ ಈ ಬೆಳಕನ್ನ ಮೊದಲು ನೋಡಿದವರು ಬೆಚ್ಚಿ ಬಿದ್ದಿದ್ರಂತೆ. ಇದೇನಿರಬಹುದು ಇದರ ವಿಸ್ಮಯ ಅಂತ ಬೆಳಕು ಹೋದ ಕಡೆಗೆ ಹೋಗಿದ್ದು ಉಂಟಿದೆ. ಹೀಗೆ ಹೋದವರೆಲ್ಲ ಕೆಲವರು ವಾಪಸ್ ಬಂದೇ ಇಲ್ಲ ಅಂತಾನೂ ಹೇಳ್ತಾರೆ. ಇದರಿಂದ ಸಂಶೋಧನೆ ಮಾಡೋರನ್ನ ಬಿಟ್ಟು ಮತ್ಯಾರೂ ಈ ಬೆಳಕನ್ನ ಹಿಂಬಾಲಿಸ್ಕೊಂಡು ನಡೆದಿಲ್ಲ ಅಂತಾರೆ ಇಲ್ಲಿನವರು. ಇದರ ಬಗ್ಗೆ ಹಲವಾರು ಮಂದಿ ಹಲವಾರು ರೀತಿಯಲ್ಲಿ ವ್ಯಾಖ್ಯಾನಿಸ್ತಾರೆ. ಮೊದಮೊದಲು ಈ ಬೆಳಕಿನ ಕುರಿತು ಯಾರಿಗೂ ಇಲ್ಲಿನವರನ್ನ ಬಿಟ್ರೆ ಅಮೇರಿಕಾದಲ್ಲಿ ಸರಿಯಾಗಿ ಗೊತ್ತಿರಲಿಲ್ಲ. ಹೀಗಿರುವಾಗಲೇ ಇದರ ಬಗ್ಗೆ ತಿಳಿದುಕೊಂಡ ಪತ್ರಿಕೆಯೊಂದು ಇದರ ಬಗ್ಗೆ ವಿಸ್ತೃತವಾಗಿ ವರದಿ ಮಾಡಿತು. ಇದಾದ ಮೇಲೆ ಇದು ಇಡೀ ಅಮೇರಿಕಕ್ಕೆ ವ್ಯಾಪಿಸ್ತು. ಕೆಲವರು ಇದರ ಬಗ್ಗೆ ಭಯಭೀತಿಗೊಂಡ್ರೆ ಮತ್ತೆ ಕೆಲವರು ಇದೇ ಸ್ಥಳದತ್ತ ಬಂದರು. ಅವರಿಗೆ ಈ ಬೆಳಕು ಕಾಣಿಸದೆ ಹೊರತು ಇದರ ಬಗ್ಗೆ ಹೆಚ್ಚೇನೂ ಗೊತ್ತಾಗ್ಲಿಲ್ಲ. ಇನ್ನು ಇದು ಬೇರೇನೂ ಅಲ್ಲ, ಇದು ನಿಗೂಢವೂ ಅಲ್ಲ, ಅಚ್ಚರಿಯೂ ಅಲ್ಲ, ಇದು ವಾಹನಗಳಿಂದ ಬರೋ ಬೆಳಕು ಅಂತ ಹೇಳಿದ್ರು. ಆದ್ರೆ ಇದು ವಾಹನಗಳ ಬೆಳಕು ಅನ್ನೋಕೆ ವಾಹನಗಳು ಬರೋಕ್ಕೂ ಮೊದಲಿನಿಂದಲೂ ಇಲ್ಲಿ ಬೆಳಕು ಕಾಣಿಸ್ಕೊಳ್ತಾ ಇದೆ. ಈ ಒಂದು ಬೆಳಕು ಮೊದಲಿಗೆ ಕಾಣಿಸ್ಕೊಂಡು ಗಮನ ಸೆಳೆದಿದ್ದು 1838ರಲ್ಲಿ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದು ಇದಕ್ಕೂ ಮೊದಲು ಕಾಣಿಸ್ಕೊಂಡಿದೆ ಅಂತೆ. ಆದ್ರೆ ಅದನ್ನ ಯಾರೂ ಗಂಭೀರವಾಗಿ ತೆಗೆದುಕೊಂಡಿರ್ಲಿಲ್ವಂತೆ. ಇನ್ನು ಈ ಬೆಳಕಿಗೆ ಜಾಪ್ಲಿನ್ ಸ್ಕೋಪ್ ಲೈಟ್ ಅಂತಾನೂ ಹೇಳ್ತಾರೆ. ಇನ್ನು ಕೆಲವರು ಇದಕ್ಕೆ ಫಾಕ್ಸ್ ಫೈರ್ ಅಂತಾರೆ. ಫಾಕ್ಸ್ ಫೈರ್ ಅಂದ್ರೆ ಮತ್ತೇನು ಅಲ್ಲ, ಕಾಡಿನಲ್ಲಿ ಕೆಲ ಮರಗಳು ನೂರಾರು ವರ್ಷಗಳ ಬಳಿಕ ತಮ್ಮ ಸತ್ವ ಕಳೆದುಕೊಂಡು ನಿರ್ಜೀವ ಆಗ್ಬಿಡುತ್ತವೆ. ಹೀಗೆ ವರ್ಷಾನುಗಂಟಲೆ ಅಲ್ಲೇ ಕಳೆಯೋದ್ರಿಂದ ಫಂಗಸ್ ಉತ್ಪತ್ತಿಯಾಗುತ್ತೆ. ಇದರ ಬೆಳಕೆ ಅದು ಅಂತ ಹೇಳ್ತಾರೆ. ಆದ್ರೆ ಅಸಲಿಗೆ ಅದು ರಸ್ತೆಯಿಂದ ಸಾಗಿ ಹೋಗುತ್ತೆ. ಹೀಗಿರುವಾಗ ಮರದಿಂದ ಹೇಗೆ ಬೆಳಕು ಬರುತ್ತೆ ಅನ್ನೋ ಪ್ರಶ್ನೆಯು ಇಲ್ಲಿ ಉದ್ಭವಿಸುತ್ತೆ. ಇನ್ನು ಈ ಬೆಳಕು ಹಲವು ಜನರಿಗೆ ಒಂದೊಂದು ರೀತಿಯ ಅನುಭವ ಕೊಟ್ಟಿದೆ ಅಂತೆ. ಒಂದು ಘಟನೆ ಹೇಳ್ಬೇಕು ಅಂದ್ರೆ, ಒಬ್ಬ ರೈತ ಇಲ್ಲಿ ಹಸುಗಳನ್ನ ಸಾಕೊಂಡು ಹೈನುಗಾರಿಕೆ ಮಾಡ್ಕೊಂಡಿದ್ನಂತೆ. ಅವತ್ತೊಂದು ದಿನ ಆತ ಹಸುಗಳಿಗೆ ಹುಲ್ ಕೊಡಲು ಹೋದ್ನಂತೆ. ಆದ್ರೆ ಅದೇನ್ ಅಚ್ಚರಿ ಅಂದ್ರೆ ಇದ್ದಕ್ಕಿದ್ದಂತೆ ಬೆಳಕೊಂದು ಬರ್ತಾ ಇತ್ತಂತೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಹಸುಗಳ ಬಳಿಗೆ ಹೋಗಲು ಲ್ಯಾಟಿನ್ ಬೆಳಕೆ ಬೇಡವಾಯ್ತಂತೆ. ಅಷ್ಟೊಂದು ಪ್ರಕಾಶಮಾನವಾದ ಬೆಳಕು ರೈತನಿಗೆ ದಾರಿ ತೋರಿಸ್ತಂತೆ. ಅವತ್ತೇನೋ ಆ ಬೆಳಕನ್ನ ಆತ ಹಸುಗಳಿಗೆ ಮೇವು ನೀಡಿ ಬಂದಿದ್ದ. ಆದ್ರೆ ಮುಂದೆ ಹೆದರಿ ಹೋಗ್ಬಿಟ್ನಂತೆ. ಇಷ್ಟೆ, ಈ ಸಮಯದಲ್ಲಿ ಓಡಾಡೋದನ್ನ ಬಿಟ್ಬಿಟ್ನಂತೆ. ಇನ್ನು ತಾನು ಕಂಡ ವಿಸ್ಮಯ ಬೆಳಕಿನ ಬಗ್ಗೆ ಊರಿನಲ್ಲಿ ಹೇಳಿದ್ನಂತೆ. ಇದನ್ನ ಕೇಳಿದ ಅನೇಕರು ಅದನ್ನ ನೋಡ್ಲೇಬೇಕು ಅಂತ ಹಠ ತೊಟ್ಟಿದ್ರಂತೆ. ಅಚ್ಚರಿ ಅಂದ್ರೆ ಆ ಬೆಳಕು ನೋಡೋಕೆ ಹೋದವರಿಗೆ ಎಲ್ಲಾರ್ಗೂ ಕಾಣಿಸ್ಕೊಂಡ್ಬಿಡ್ತಂತೆ.
ಆದ್ರೆ ಎಲ್ಲಿಂದ ಬಂತು, ಎಲ್ಲಿಗೆ ಹೋಗಿ ಮರೆಯಾಯ್ತು ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ಲಿಲ್ಲ. ಇನ್ನು ಈ ನಿಗೂಢ ಬೆಳಕಿನ ಬಗ್ಗೆ ಇಲ್ಲಿನ ಬುಡಕಟ್ಟು ಸಮುದಾಯದವರು ಕೆಲ ಕತೆಗಳನ್ನ ಹೇಳ್ತಾರೆ. ಒಂದ್ ಕತೆ ಪ್ರಕಾರ ಇಲ್ಲಿ ಬುಡಕಟ್ಟು ಸಮುದಾಯದ ಪ್ರೇಮಿಗಳಿಬ್ರು ಇದ್ರಂತೆ. ಅವರಿಬ್ರು ಪ್ರತಿದಿನ ಇಲ್ಲಿ ಸೇರ್ತಾ ಇದ್ರಂತೆ. ಒಬ್ಬರನ್ನ ಒಬ್ರು ಬಿಟ್ಟಿರೋದೇ ಕಷ್ಟವಾಗಿ ಹೋಯ್ತಂತೆ. ಆದ್ರೆ ಇಬ್ರು ಮನೆಯವರೆಗೂ ಅವರು ಪ್ರೀತಿ ಮಾಡೋದು ಹಾಗೆ ಮದ್ವೆ ಆಗೋದು ಕೂಡ ಇಷ್ಟವಿರ್ಲಿಲ್ವಂತೆ. ಇದರಿಂದ ತುಂಬಾನೇ ನೊಂದುಕೊಂಡು ಪ್ರೇಮಿಗಳು ನದಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ರಂತೆ. ಅಂದು ಆತ್ಮಹತ್ಯೆ ಮಾಡಿಕೊಂಡ ಈ ಪ್ರೇಮಿಗಳೇ ಬೆಳಕಾಗಿ ಹೋಗಿದ್ದಾರೆ. ಅವರೇ ಇಲ್ಲಿ ಬೆಳಕಿನ ರೂಪದಲ್ಲಿ ತಿರುಗಾಡ್ತಾ ಇದ್ದಾರೆ ಅಂತ ನಂಬಲಾಗಿದೆ. ಮತ್ತೊಂದು ಕಥೆಯನ್ನು ಇದರ ಬಗ್ಗೆ ಹೇಳ್ತಾರೆ. ಇದೇ ಪ್ರದೇಶದಲ್ಲಿ ರೈತನೊಬ್ಬ ಇದ್ನಂತೆ. ಆತನಿಗೆ ಮಕ್ಕಳು ಇದ್ರಂತೆ. ಅದೊಂದು ದಿನ ಮಕ್ಕಳು ಆಟ ಆಡ್ತಾ ಆಡ್ತಾ ಕಾಡು ಪ್ರವೇಶ ಮಾಡ್ಬಿಟ್ರಂತೆ. ಇತ್ತ ಮನೆಗೆ ಮಕ್ಕಳು ಬಾರದೆ ಇದ್ದಿದ್ರಿಂದ ರೈತ ಆತಂಕಗೊಂಡು ಲ್ಯಾಟಿನ್ ಹಿಡ್ಕೊಂಡು ಕಾಡಿಗೆ ಹೋದಂತೆ. ಅಲ್ಲಿ ಎಷ್ಟೇ ಹುಡುಕಿದ್ರೂ ಮಕ್ಕಳು ಮಾತ್ರ ಪತ್ತೆ ಆಗ್ಲಿಲ್ವಂತೆ. ಅಷ್ಟು ಮಾತ್ರವಲ್ಲ, ಆ ಮಕ್ಕಳನ್ನ ಹುಡುಕಿಕೊಂಡು ಹೋದ ರೈತ ಕೂಡ ವಾಪಸ್ ಬರ್ಲೇ ಇಲ್ವಂತೆ. ಆತ ಏನಾದ್ನೋ ಏನೋ ಯಾರಿಗೂ ಗೊತ್ತಾಗ್ಲಿಲ್ವಂತೆ. ಆ ರೈತನ ಆತ್ಮವೇ ಈಗ ಕಾಡಿನಲ್ಲಿ ಲ್ಯಾಟಿನ್ ಹಿಡ್ಕೊಂಡು ಓಡಾಡ್ತಾ ಇದೆ ಅಂತ ಇಲ್ಲಿನವರು ನಂಬಿದ್ದಾರೆ. ಆದ್ರೆ ಆ ಮಕ್ಕಳು ಏನಾದ್ವು ಅಂದ್ರೆ ಅವರನ್ನ ಬುಡಕಟ್ಟು ಸಮುದಾಯದವರು ಅಪಹರಿಸಿ ಬಿಟ್ರಂತೆ. ಆದ್ರೆ ಆ ಮಕ್ಕಳನ್ನ ಅವರು ಏನ್ ಮಾಡಿದ್ರು ಅನ್ನೋದು ಮಾತ್ರ ಗೊತ್ತಾಗಿಲ್ಲ. ಆದ್ರೆ ಆ ಬೆಳಕು ಮಾತ್ರ ಕಾಣಿಸ್ಕೊಳ್ತಾ ಇದೆ ಅಂತಾರೆ. ಇಲ್ಲೊಂದು ಸಮಾಧಾನಕರ ವಿಚಾರ ಏನ್ ಗೊತ್ತಾ? ಹೀಗೆ ಇಲ್ಲಿ ನಿಗೂಢವಾಗಿ ಕಾಣಿಸ್ಕೊಳ್ಳೋ ಬೆಳಕು ಯಾರಿಗೂ ಕೂಡ ತೊಂದರೆ ಕೊಡಲ್ವಂತೆ. ಅಷ್ಟಕ್ಕೂ ಇದು ಹೇಗಪ್ಪ ಅಂದ್ರೆ, ಅದನ್ನ ನೋಡಿರೋರು ಹೇಳೋ ಪ್ರಕಾರ ಅದೊಂದು ಕಿತ್ತಲೆ ಬಣ್ಣದ ಬೆಳಕಂತೆ. ಅದು ರಸ್ತೆಯಿಂದ ಪ್ರಜ್ವಲಿಸುತ್ತಾ ಬರುತ್ತಂತೆ. ಹಾಗೆ ಸಾಕ್ತಾ ಕಾಡಿನಲ್ಲಿ ಮರಗಳ ನಡುವೆ ಮರೆಯಾಗಿ ಬಿಡುತ್ತಂತೆ. ಅದನ್ನ ಹಿಂಬಾಲಿಸ್ಕೊಂಡು ಹೋದ್ರೂ ಕ್ಷಣ ಮಾತ್ರದಲ್ಲಿ ಮರೆಯಾಗ್ಬಿಡುತ್ತಂತೆ. ಇದರಿಂದ ಶತಮಾನಗಳೇ ಕಳೆದ್ರೂ ಆ ಬೆಳಕು ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಪತ್ತೆ ಹಚ್ಚಲು ಮಾತ್ರ ಸಾಧ್ಯವಾಗಿಲ್ಲ. ಆದ್ರೆ ಜನರನ್ನ ಅಚ್ಚರಿಗೊಳಿಸೋದೇನಂದ್ರೆ ಅದು ಒಂದು ನಿರ್ದಿಷ್ಟ ಸಮಯದಲ್ಲೇ ಕಾಣಿಸ್ಕೊಳ್ಳೋದು ಯಾಕೆ ಅಂತ. ಅದು ಕೂಡ ರಾತ್ರಿ 10ರಿಂದ 12 ಗಂಟೆವರೆಗೂ ಮಾತ್ರ ಅದು ಚಲಿಸುತ್ತೆ. ಇನ್ನು ಈ ಮಾರ್ಗದಲ್ಲಿ ಆ ಸಮಯದಲ್ಲಿ ವಾಹನಗಳು ಸಂಚಾರ ಮಾಡ್ತಾ ಇದ್ರು ಈ ಬೆಳಕು ಪ್ರಜ್ವಲಿಸುತ್ತಾ ಸಾಗುತ್ತೆ. ಮೊದ್ಲೆಲ್ಲ ಈ ಸಮಯದಲ್ಲಿ ಜನರು ತಿರುಗಾಡ್ತಾ ಇರ್ಲಿಲ್ಲ. ಅಷ್ಟೇ ಯಾಕೆ, ವಾಹನಗಳು ಕೂಡ ಹೋಗ್ತಾ ಇರ್ಲಿಲ್ವಂತೆ. ಆದ್ರೀಗ ಅದೆಲ್ಲ ಮಾಮೂಲು ಅನ್ಸ್ಬಿಟ್ಟಿದೆ. ಒಂದ್ ವೇಳೆ ಜನರು ಹೋಗುವಾಗ ಬೆಳಕು ಕಾಣಿಸ್ಕೊಂಡ್ರು ಜನರು ಅದಕ್ಕೆ ಹೆದರದೆ ಮುಂದೆ ಸಾಕ್ತಾರೆ. ಈ ನಿಗೂಢ ಬೆಳಕಿನ ಬಗ್ಗೆ ಅಚ್ಚರಿಗೊಂಡ ಇಲ್ಲಿನ ಮಾಧ್ಯಮವೊಂದರ ತಂಡ ಇದರ ಬಗ್ಗೆ ಕಂಡುಹಿಡಿಲೇಬೇಕು ಅಂತ ಮುಂದಾಯ್ತು. ಅದರಂತೆ ಆಧುನಿಕ ತಂತ್ರಜ್ಞಾನವುಳ್ಳ ಪರಿಕರಗಳನ್ನ ಒಟ್ಟುಗೂಡಿಸಿಕೊಂಡು ಸ್ಥಳಕ್ಕೆ ಬಂತು. ಅಂದ್ಕೊಂಡಂತೆ ಸರಿಯಾದ ಸಮಯಕ್ಕೆ ಆ ಬೆಳಕು ಕಾಣಿಸ್ಕೊಳ್ತು. ಮಾಧ್ಯಮದ ತಂಡ ಅದನ್ನ ರೆಕಾರ್ಡ್ ಮಾಡಲು ಶುರು ಮಾಡ್ತು. ಹಾಗೆ ಅದು ಯಾವ ಕಡೆಗೆ ಹೋಗ್ತಾ ಇತ್ತೋ ಅದನ್ನ ಹಿಂಬಾಲಿಸ್ಕೊಂಡು ಆ ತಂಡ ಹೋಯ್ತು. ಆದ್ರೆ ಸ್ವಲ್ಪ ದೂರ ಹೋದ ಮೇಲೆ ಅದೆಲ್ಲೋ ಮರಗಳ ಮಧ್ಯದಲ್ಲಿ ಆ ಬೆಳಕು ಮರೆಯಾಗಿ ಬಿಡ್ತು. ಮಾಧ್ಯಮದ ತಂಡ ಸುತ್ತಮುತ್ತ ಆ ನಿಗೂಢ ಬೆಳಕಿಗೆ ಸುಮಾರು ಹೊತ್ತು ಹುಡುಕಾಟ ನಡೆಸಿತು. ಆದ್ರೆ ಆ ಬೆಳಕು ಮಾತ್ರ ಪತ್ತೆ ಆಗ್ಲೇ ಇಲ್ಲ. ಆದ್ರೆ ಅಷ್ಟೂ ಹೊತ್ತು ಏನೆಲ್ಲ ಶೂಟಿಂಗ್ ಆಗಿತ್ತೋ ಅವೆಲ್ಲವೂ ರೆಕಾರ್ಡ್ ಆಗಿದ್ವು. ಅದನ್ನ ಪ್ರಸಾರವನ್ನು ಮಾಡ್ಲಾಯ್ತು. ಇದನ್ನ ನೋಡಿದ ಜನರು ನಿಜಕ್ಕೂ ಶಾಕ್ ಆಗೋದ್ರು. ಇದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತು. ಇದಾದ ಮೇಲೆ ಹಲವು ವಿಜ್ಞಾನಿಗಳು ಕೂಡ ಪರೀಕ್ಷೆ ಮಾಡೋಕೆ ಹೋದ್ರು. ಆದ್ರೆ ಅವರಿಗೂ ಇದೇ ಅನುಭವ ಆಯ್ತು. ಇದರ ಜೊತೆ ಇನ್ನೊಂದಷ್ಟು ಸಂಶೋಧಕರು ಇದರ ಕುರಿತು ಸಂಶೋಧನೆ ನಡೆಸಲು ಮುಂದಾದ್ರು. ಆದ್ರೆ ಇದರ ತರ್ಕ ಮಾತ್ರ ಗೊತ್ತಾಗ್ಲೇ ಇಲ್ಲ. ಇಲ್ಲಿ ನಿಗೂಢ ಬೆಳಕೊಂದು ಕಾಣಿಸೋದು ವಿಸ್ಮಯ, ವಿಚಿತ್ರ. ಆದ್ರೆ ಇದರ ಮೂಲ ಯಾವುದು ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹಲವು ಸಂಶೋಧನೆಗಳು ನಡೆದ್ರೂ ಇನ್ನೂ ಅರ್ಥವಾಗದೆ ಉಳಿದಿದೆ. ಈ ಬೆಳಕು ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳ್ತಾ ಇದ್ದಾರಲ್ಲ, ಆ ಪ್ರೇಮಿಗಳತ್ತ, ಇಲ್ಲ ಮಕ್ಕಳನ್ನ ಹುಡುಕಿಕೊಂಡು ಹೋದ ಆ ರೈತನತ್ತ, ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಮಸ್ಕಾರ.